ಕೆಲಸ ಮಾಡುವಾಗ ಸುಸ್ತು, ತಲೆನೋವು, ಇದ್ದಕ್ಕಿದ್ದಂತೆ ನಿದ್ರೆ ಬರೋದು, ನಾವು ರಾತ್ರಿ ನಿದ್ರೆ ಸರಿ ಮಾಡಿದರೂ ಕೂಡ ಮತ್ತೆ ನಿದ್ರೆ ಬರೋದು ಆಗ್ತಾ ಇದೆಯಾ? ಇದು ಯಾಕೆ ಆಗ್ತಾ ಇದೆ ಅಂತ ನಿಮ್ಗೆ ಗೊತ್ತಿದೆಯಾ? ಗೊತ್ತಿಲ್ಲ ಅಂದರೆ ಇದ್ರ ಕಾರಣನ ತಿಳ್ಕೊಳ್ಳೋಣ.
ರಕ್ತಹೀನತೆ ಎಂದರೇನು? ಕಾರಣಗಳು, ಲಕ್ಷಣಗಳು ಮತ್ತು ಚಿಕಿತ್ಸೆ. ನಾನು ಆಗಲೇ ಹೇಳ್ದಾಗೆ ನಿಮಗೆ ಸುಸ್ತಾಗೋದು ಅಥವಾ ತಲೆನೋವು ಬರೋದು ಅಥವಾ ಎದೆ ನೋವು ಬರೋದು, ಅದಕ್ಕೆಲ್ಲ ಕಾರಣವೇ ರಕ್ತಹೀನತೆ. ಅದು ಹೇಗೆ ಸರಿಪಡಿಸ್ಕೊಳ್ಳೋದು, ಅದಕ್ಕೆ ಏನು ನಿವಾರಣೆ, ಏನು ಔಷಧಿ ಅಂತ ನೋಡ್ತಾ ಹೋಗೋಣ ಬನ್ನಿ. ರಕ್ತಹೀನತೆಯ ಪ್ರಮುಖ ಅಂಶಗಳು. ರಕ್ತಹೀನತೆ ಒಂದು ಸಾಮಾನ್ಯ ಮತ್ತು ಆದ ವಿಶ್ವದಾದ್ಯಂತ ಲಕ್ಷಾಂತರ ಜನರನ್ನು ಬಾಧಿಸುವ ಗಂಭೀರವಾದ ರಕ್ತ ಕಾಯಿಲೆಯಾಗಿದೆ. ಹೆಚ್ಚಿನ ಸಂದರ್ಭಗಳಲ್ಲಿ ರಕ್ತಹೀನತೆಯು ಸೌಮ್ಯ ಅಥವಾ ಯಾವುದೇ ಲಕ್ಷಣಗಳನ್ನು ಹೊಂದಿರುವುದಿಲ್ಲ, ಆದರೆ ಜೀವನದ ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತದೆ. ರಕ್ತಹೀನತೆಗೆ ಪ್ರಮುಖ ಕಾರಣವೆಂದರೆ ಪೌಷ್ಟಿಕ ಆಹಾರದ ಕೊರತೆ. ಕಬ್ಬಿಣದ ಕೊರತೆಯ ರಕ್ತಹೀನತೆ ರಕ್ತಹೀನತೆಯ ಅತ್ಯಂತ ಸಾಮಾನ್ಯ ವಿಧವಾಗಿದೆ. ಡಬ್ಲ್ಯೂ ಎಚ್ ಒ ವರದಿಯ ಪ್ರಕಾರ ವಿಶ್ವಾದ್ಯಂತ ಫೋರ್ಟಿ ಪರ್ಸೆಂಟ್ ಗರ್ಭಿಣಿಯರು ಮತ್ತು ಫೋರ್ಟಿ ಟೂ ಪರ್ಸೆಂಟ್ ಮಕ್ಕಳು ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ. ರಕ್ತಹೀನತೆ ಎಂದರೇನು? ರಕ್ತಹೀನತೆ ಲಿಂಗವನ್ನು ಲೆಕ್ಕಿಸದೆ ಎಲ್ಲ ವಯೋಮಾನದವರ ಮೇಲೆ ಪರಿಣಾಮ ಬೀರುವ ಸಾಮಾನ್ಯ ರಕ್ತ ಅಸ್ವಸ್ಥತೆಯಾಗಿದೆ. ಆದರೆ ಇದು ಸಂತಾನೋತ್ಪತ್ತಿ ವಯಸ್ಸಿನ ಮಹಿಳೆಯರು ಮತ್ತು ಮಕ್ಕಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಇದು ನಿಮ್ಮ ಆರೋಗ್ಯಕರ ಕೆಂಪು ರಕ್ತ ಕಣಗಳು ಮತ್ತು ಹಿಮೋಗ್ಲೋಬಿನ್ ಸಾಂದ್ರತೆಯು ಕಡಿಮೆ ಇರುವ ಸ್ಥಿತಿಯಾಗಿದ್ದು, ದೇಹದ ಅಂಗಾಂಶಗಳಿಗೆ ಆಮ್ಲಜನಕವನ್ನು ಸಾಗಿಸುವ ರಕ್ತದ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತದೆ. ದೇಹದ ಅಂಗಾಂಶಗಳು ಕಡಿಮೆ ಆಮ್ಲಜನಕವನ್ನು ಪಡೆದಾಗ ನಿಮ್ಮ ದೇಹವು ದೌರ್ಬಲ್ಯ, ಆಯಾಸ, ಸುಸ್ತು, ಕಾಲುಗಳಲ್ಲಿ ಚಡಪಡಿಕೆ ಮತ್ತು ಇನ್ನೂ ಅನೇಕ ಲಕ್ಷಣಗಳನ್ನು ತೋರಿಸುತ್ತದೆ. ರಕ್ತಹೀನತೆಗೆ ಕಾರಣವೇನು? ರಕ್ತಹೀನತೆ ಕೇವಲ ರೋಗನಿರ್ಣಯ ಅಥವಾ ಸರಳ ಕಾಯಿಲೆಯಲ್ಲ. ರಕ್ತಹೀನತೆಯು ಪ್ರಸ್ತುತಿಯನ್ನು ತೋರಿಸುವ ಒಂದು ಗುಪ್ತ.